ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಆ ನಾನ್ ಯಾಕೆ ಬಂದಿದ್ದೀನಿ ಅಂದ್ರೆ ಆಶ್ರಮದಲ್ಲಿ ನೀರಿಲ್ಲ. ಸೊ ನೀರು ಪರದಾಡುವಂತಾಗಿದೆ. ನನಗೆ ಗೊತ್ತು ಇಡೀ ಬೆಂಗಳೂರಲ್ಲಿ ಎಲ್ಲಾ ಕಡೆಯಲ್ಲೂ ಬೆಂಗಳೂರಲ್ಲಿ ನೆಲೆಸಿರುವಂತ ಎಲ್ಲರಿಗೂ ನೀರಿನ ತೊಂದರೆ ಆಗಿದೆ ಅಂತ. ಪಾಪ ಅವರು ಕೂಡ ನಮ್ಗೆ ನೀರಂತೂ ತಂದ್ಕೊಡಕ್ಕಾಗಲ್ಲ. ಸೊ ಇಲ್ಲಿ ಏನಾಗಿದೆ, ಬೆಡ್ ರಿಡನ್ ಪೇಷಂಟ್ ಗಳಿದ್ದಾರೆ, ಕೆಲವರು ವಾಕ್ ಮಾಡೋರು ಇದ್ದಾರೆ, ಡೈಪರ್ನೆಲ್ಲ ಚೇಂಜ್ ಮಾಡ್ಬೇಕು, ಅವ್ರಿಗೆ ಆ ಸ್ಪಾಂಜ್ ಬಾತ್ ಎಲ್ಲ ಕೊಡ್ಬೇಕು. ಈಗ ಇರುವಾಗ ನೀರು ನಾವು ಒಂದು ಸಂಸಾರದಲ್ಲಿ ಒಂದು ನಾಲ್ಕೈದು ಜನ ಇರುವವರೆಗೆ ಈ ನೀರಿಗೆ ಸಾಕಾಗ್ತಿಲ್ಲ. ಅಂತದ್ರಲ್ಲಿ ನಮ್ಮ ಆಶ್ರಮದಲ್ಲಿ ಒಂದು ಅರವತ್ತು ಜನ ಒಂದ್ ದಿನಕ್ಕೆ ನೀರು ಯೂಸ್ ಮಾಡ್ತಾರೆ. ಸೊ ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ರೆ ಎಲ್ಲರೂ ವಿಡಿಯೋ ಶೇರ್ ಮಾಡಿ, ನಿಮ್ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟನ್ನ ಸಹಾಯ ಮಾಡಿ. ಯಾಕಂದ್ರೆ ಇವತ್ತು ಕೆಲವ್ರಿಗೆ ಕುಡಿಯಕ್ಕೂ ನೀರಿಲ್ಲ ನಮ್ಮ ಆಶ್ರಮದಲ್ಲಿ, ಮುಖ ತೊಳೆಯಕ್ ನೀರಿಲ್ಲ. ಸೊ ದಯವಿಟ್ಟು ಆ ನಮ್ ಕನ್ನಡಿಗರು ಎಷ್ಟು ಹೃದಯವಂತರು ಅಂದ್ರೆ, ಯಾಕಂದ್ರೆ ಈಗ ನೋಡಿ ಒಂದು ಟ್ಯಾಂಕರ್ ನ ಹೊಡಿಸ್ಬೇಕು ಅಂದ್ರೆ ಒಂದೂವರೆ ಸಾವಿರ ಎರಡ್ ಸಾವಿರ ಇದೆ. ನಮ್ಮ ಆಶ್ರಮ ಇದೆ ಅಂತ ಹೇಳ್ಕೊಂಡಿದ್ದಕ್ಕೆ ಅವರು ಎಂಟ್ನೂರು ರೂಪಾಯಿಗೆ ನಮ್ಗೆ ಒಂದು ಟ್ಯಾಂಕರ್ ಕೊಡ್ತಾ ಇದ್ದಾರೆ ನೀರನ್ನ. ಸೊ ಅದು ಕೂಡ ಇವತ್ತು ನೀರಿಲ್ಲ, ಮೂರ್ ದಿನ ಆಗಿದೆ ಟ್ಯಾಂಕರ್ ಬಂದಿಲ್ಲ. ಎಲ್ಲರೂ ಕೂಡ ನೀರಿಗೆ ಹಾಹಾಕಾರ ಆಗಿದೆ ಆಶ್ರಮದಲ್ಲಿ. ಸೊ ದಯವಿಟ್ಟು ನಿಮ್ ಕೈಲಿ ಎಷ್ಟಾಗುತ್ತೆ, ಒಂದು ಟ್ಯಾಂಕರ್ ಆಗುತ್ತೆ, ಎರಡು ಟ್ಯಾಂಕರ್ ಆಗುತ್ತೆ, ನಿಮ್ಗೆ ಸಹಾಯ ಮಾಡಿ. ಸೊ ಇಲ್ಲಿರೋರಿಗೆ ಸಹಾಯ ಆಗುತ್ತೆ, ಕುಡಿಯಕ್ ನೀರಿಲ್ಲ, ಅದಕ್ಕೋಸ್ಕರ ಆ ನೋಡಿ ಇವರ ಸ್ನಾನ ಮಾಡಿ ಮೂರ್ ದಿನ ಆಗಿದೆ, ಕುಡಿಯಕ್ಕೂ ನೀರಿಲ್ಲ ಅಂದ್ಬಿಟ್ಟು ಇವತ್ತು ಬಾಟಲ್ ತಗೊಂಡ್ ಬಂದಿದ್ದಾರೆ. ರತ್ನಮ್ಮ, ಎಷ್ಟ್ ದಿನ ಆಯ್ತು ನೀವು?
ಹಾಂ, ನಾ ಸ್ನಾನ ಮಾಡಿ ಐದು ದಿವಸ ಆಯಿತು. ಐದು ದಿವಸ ಆಯಿತು.
ಐದ್ ದಿನ ಆಗಿದೆ, ಫೈವ್ ಡೇಸ್ ಆಯ್ತು.
ಐದು ದಿವಸ ಆಯಿತು.
ನೋಡಿ, ಐದಾರು ದಿನ ಆಗಿದೆ ಸ್ನಾನ ಮಾಡಿ, ಕುಡಿಯಕ್ಕೂ ನೀರಿಲ್ಲ ಅಂತದ್ರಲ್ಲಿ ಸ್ನಾನ ಎಲ್ಲಿಂದ ಮಾಡ್ತಾರೆ?
ಹ್ಞೂ. ಹ್ಞೂ.
ಸೊ ಈಗ ಬೆಡ್ ರಿಡನ್ ಪೇಷಂಟ್ ಗಳಿದ್ದಾರೆ, ಅವ್ರಿಗೆ ನಾವೆಲ್ಲ ಆ ನೀರಿನ ಅವಶ್ಯಕತೆ ತುಂಬಾ ಇದೆ.
ಹ್ಞೂ.
ದಯವಿಟ್ಟು ಆ ಈ ವಿಡಿಯೋನ ಯಾರ್ಯಾರು ನೋಡ್ತೀರಾ ಎಲ್ಲರೂ ಶೇರ್ ಮಾಡಿ. ನಿಮ್ಗೆ ದೇವ್ರ ಒಳ್ಳೇದ್ ಮಾಡ್ಲಿ, ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ಸಹಾಯ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ದೇವ್ರ ಒಳ್ಳೇದ್ ಮಾಡ್ಲಿ. ಧನ್ಯವಾದಗಳು. Thank you so much. Thank you.